ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಾವಿನಕಾಯಿ ಪಳುವು. ಈ ಮಾವಿನಕಾಯಿ ಪಳುವನ್ನ ಮಾಡಾಕ ಬರೀ ಐದ ನಿಮಿಷ ಸಾಕ್ರಿ. ಐದು ನಿಮಿಷದಾಗ ರೆಡಿ ಆಗುವಂಥ ಈ ಮಾವಿನಕಾಯಿ ಪಳುವನ್ನ ನೀವು ಬಿಸಿ ಬಿಸಿ ಉಪ್ಪಿನಕಾಯಿ ಅಂತಲೂ ಕರಿಬಹುದು, ಹಂಗೆ ಇನ್ಸ್ಟಂಟ್ ಉಪ್ಪಿನಕಾಯಿ ಅಂತಲೂ ಸಹಿತ ಕರಿಬಹುದು. ಬರ್ರಿ ಡೀಟೇಲಾಗಿ ವಿಡಿಯೋ ನೋಡೋಣ ಹೆಂಗೆ ಮಾಡೋದಂತ.
ಸೊ ಬರ್ರಿ ಈಗ ಒಂದು ಹಿಂಗೆ ಬಾಳ್ಗೆ ಇಟ್ಕೊಂಡು ಅದಕ್ಕೆ ಒಂದು ಒಂದು ಸೌಟಷ್ಟು ನಾವು ರಿಫೈನ್ಡ್ ಆಯಿಲ್ನ ಹಾಕ್ಕೊಳತ್ತೀನಿ. ಸೊ ಆಲ್ಮೋಸ್ಟ್ ಒಂದು ಕಾಲು ಕಪ್ಪಷ್ಟು ನಾನಿಲ್ಲಿ ರಿಫೈನ್ಡ್ ಆಯಿಲ್ನ ಹಾಕ್ಕೊಂಡೀನಿ. ಸೊ ಎಣ್ಣೆ ಹಾಕೊಂಡಾದ್ಮೇಲೆ ಎಣ್ಣೆ ನೋಡ್ರಿ ಚಲೋ ತೆಂಗ ಕಾಯಬೇಕು. ಸೊ ಎಣ್ಣೆ ಚಲೋ ತೆಂಗ ಕಾದ್ಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸ್ವೆ ಹಾಕೋಬೇಕು. ಸಾಸ್ವೆ ಚಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊಳಕತ್ತೀನಿ. ಇದು ನೋಡ್ರಿ ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಇದಕ್ಕೆ ಎರಡು ಒಣ ಮೆಣಸಿನ್ಕಾಯಿನ ಮುರಿದು ಹಾಕೋಬೇಕು. ಸೊ ಇಲ್ಲಿ ನೋಡ್ಬೋದು ಒಂದು ಎರಡು ಒಣ ಮೆಣಸಿನ್ಕಾಯಿನ ಹಿಂಗೆ ಮುರ್ಕೊಂಡು ಹಾಕೊಳಕತ್ತೀನಿ. ಹಂಗೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನು ಸಹಿತ ಇಲ್ಲೇ ಸೇರಿಸ್ಕೊಳತ್ತೀನಿ. ಸೊ ಕರಿಬೇವು ಸಹಿತ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಅದನ್ನು ಜಜ್ಜಿ ನಾನಿಲ್ಲೇ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ ಹಾಕೋರಿ, ಯಾಕಂದರೆ ಉಪ್ಪಿನಕಾಯಿ ಭಾಳ ಟೇಸ್ಟ್ ಬರ್ತದೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ. ಇಷ್ಟಪಡಲಾರ್ದವರು ಸ್ವಲ್ಪ ಹಾಕ್ಕೋಬೋದು.
ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗೋ ತನಕ ಹುರ್ಕೋರಿ, ಒಂದು ಥರ್ಟಿ ಸೆಕೆಂಡ್ಸ್ ಹುರ್ಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಈಗ ನಾವು ನೆಕ್ಸ್ಟ್ ನೋಡ್ರಿ ಇದಕ್ಕೆ ಮಾವಿನಕಾಯಿ ಹಾಕೋಬೇಕಾಗ್ತದೆ. ನಾನಿಲ್ಲೇ ತೋತಾಪುರಿ ಮಾವಿನಕಾಯಿನ ತೊಗೊಂಡೇನಿ. ಸೊ ತೋತಾಪುರಿ ಮಾವಿನಕಾಯಿ ಸ್ವಲ್ಪ ಹುಳಿ ಕಮ್ಮಿ ಇರ್ತೈತೆ ಅಂತ ಹೇಳಿ ಅದನ್ನು ನಾನು ತೊಗೊಂಡೇನಿ. ಹುಳಿ ಮಾವಿನಕಾಯಿ ಬೇಕಂದ್ರೆ ನೀವು ಅದನ್ನು ಸಹಿತ ತೊಗೋಬಹುದು. ಸೊ ಒಂದು ಇಡೀ ನೋಡ್ರಿ, ಒಂದು ಇಡೀ ಮಾವಿನಕಾಯಿನ ಹಿಂಗೆ ನಾನು ಕಟ್ ಮಾಡಿ ಹಾಕ್ಕೊಂಡೇನಿ. ಒಂದು ಮಾವಿನಕಾಯಿ ತೊಗೊಂಡೇನಿ, ಅದನ್ನು ನಾವು ಉಪ್ಪಿನಕಾಯಿ ಹೆಂಗೆ ಕಟ್ ಮಾಡ್ತೀವಲ್ಲ ಆ ಟೈಪ್ ಕಟ್ ಮಾಡಿ ನಾನಿಲ್ಲೇ ಹಾಕ್ಕೊಂಡೇನಿ. ಸೊ ನೀವು ಬೇಕಂದರೆ ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೋದು, ದೊಡ್ಡ ದೊಡ್ಡದಾಗಿ ಕೂಡ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಸೊ ನೋಡ್ಬೋದು ಒಂದು ಇಡೀ ಮಾವಿನಕಾಯಿನ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡು ಈಗ ಅದನ್ನು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೋತೀನಿ. ಮಾವಿನಕಾಯಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿರಿ ಅದಕ್ಕೆ ಒಂದು ಕಾಲು ಚಮಚದಷ್ಟು ಅರ್ಶಿನದ ಪುಡಿನ ಹಾಕ್ಕೊಳತ್ತೀನಿ. ಅರ್ಶಿನದ ಪುಡಿ ಹಾಕ್ಕೊಂಡು ಸ್ವಲ್ಪ ಇದನ್ನು ಸಹಿತ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಹಾಕ್ಕೊಳತ್ತೀನಿ. ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಕಲ್ಲುಪ್ಪನ್ನ ಬಳಸಾಕತ್ತೀನಿ. ಸೊ ಇದು ಹಾಕೊಂಡಾದ್ಮೇಲೆ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಎರಡು ನಿಮಿಷ ಮಾವಿನಕಾಯಿನ ಚಂದಾಗೆ ಇಲ್ಲಿ ಹುರಿಬೇಕು. ಬರೀ ಐದು ನಿಮಿಷದಾಗ ಆಗುವಂಥ ರೆಸಿಪಿ ರೀ ಇದು. ಆದ್ರೆ ಮಾವಿನಕಾಯಿನ ಸ್ವಲ್ಪ ಒಂದು ಎರಡು ನಿಮಿಷ ನೀವು ಮೆತ್ತಗೆ ಮಾಡ್ಕೋಬೇಕಲ್ಲ, ಸೊ ಉಪ್ಪು ಹಾಕಿದ ಮೇಲೆ ಒಂದು ಎರಡು ನಿಮಿಷ ಚಲೋ ತೆಂಗ ಇದನ್ನು ಹುರ್ಕೋರಿ. ಆಮೇಲೆ ನೋಡ್ರಿ ಈಗ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೋಬೇಕು. ಇಲ್ಲ ಅಚ್ಚ ಖಾರದ ಪುಡಿ ಹಾಕೊಳತ್ತೇನೆ ನಾನು. ಒಂದರಿಂದ ಒಂದೂವರೆ ಚಮಚದಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕೊಳತ್ತೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಹಾಕೊಳ್ರಿ. ಒಂದರಿಂದ ಒಂದೂವರೆ ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಂಡು ಇದನ್ನು ಚಲೋ ತೆಂಗ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇನ್ನೇನು ಆಲ್ಮೋಸ್ಟ್ ನಮ್ಮದು ಮಾವಿನಕಾಯಿ ಪಳುವು ಮುಗ್ಯಾಕೆ ಬಂತು. ಸೊ ಒಂದು ನಿಮಿಷ ಇದನ್ನು ಖಾರ ಉಪ್ಪು ಮಸಾಲೆ ಜೊತೆ ಎಲ್ಲ ಹುರ್ಕೋಬೇಕು.
ಆಮೇಲೆ ನೋಡ್ರಿ, ಇದಕ್ಕೆ ಒಂದು ಚಮಚದಷ್ಟು ನಾನಿಲ್ಲೇ ಬೆಲ್ಲನ ಹಾಕ್ಕೊಳತ್ತೀನಿ, ಬೆಲ್ಲದ ಪುಡಿ ಹಾಕ್ಕೊಳತ್ತೀನಿ. ನೀವು ಉಂಡಿ ಬೆಲ್ಲನೂ ಸಹಿತ ಸ್ವಲ್ಪ ಹಾಕೋಬೋದು, ಒಂದು ಚಮಚದಷ್ಟು ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಮಿಕ್ಸ್ ಮಾಡಿದ ಮೇಲೆ ನಮ್ದು ಬಿಸಿ ಬಿಸಿ ಉಪ್ಪಿನಕಾಯಿ, ಬಿಸಿ ಬಿಸಿ ಮಾವಿನಕಾಯಿ ಪಳು ರೆಡಿ ಆಗದ ನೋಡ್ರಿ. ಈಗ ಸ್ಟೋನ ಆಫ್ ಮಾಡ್ಕೋಬೇಕು. ಸ್ಟೋವ್ ಆಫ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಹಂಗೆ ಕೈ ಆಡಿಸ್ಕೋತೇ ಇರ್ರಿ, ಯಾಕಂದ್ರೆ ಆ ಬಿಸಿಗೆ ಇದು ಚಲೋ ತೆಂಗ ಹಣ್ಣಗೆ ಮೆತ್ತಗಾಗಿ ಉಪ್ಪಿನಕಾಯಿ ಮಸ್ತ್ ಟೇಸ್ಟ್ ಆಗ್ತದೆ ನೋಡ್ರಿ. ಹಿಂಗೆ ಎಣ್ಣೆ ತೇಲ್ಬೇಕ್ರಿ, ಹಿಂಗೆ ಎಣ್ಣೆ ತೇಲು ಮಟ್ಟ ನಾವು ಚಲೋ ತೆಂಗೆ ಸ್ವಲ್ಪ ಫ್ರೈ ಮಾಡ್ಕೋತ ಇರ್ಬೇಕು ಇದನ್ನು. ಸೊ ಬರೀ ಐದು ನಿಮಿಷ ಸಾಕ್ರಿ. ಈ ಬಿಸಿ ಬಿಸಿ ಪಳುನ ನೀವು ಆರಾಮಾಗಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಹಾ ಏನು ರುಚಿ ಅಂತೀರಿ. ಸೊ ಆಮೇಲೆ ನೋಡ್ರಿ, ದೋಸೆ ಜೊತೆ ಆಗಿರ್ಬೋದು, ರೊಟ್ಟಿ ಚಪಾತಿಗಂತೂ ಹೇಳೋಂಗಿಲ್ಲ, ಭಾರಿ ಟೇಸ್ಟ್ ಇರ್ತದೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ರೆಸಿಪಿ ನೋಡ್ರಿ, ನೀವು ಈ ಮಾವಿನಕಾಯಿ ಪಳುನ ಎರಡು ದಿನ ನೀವು ಹೊರಗಿಟ್ಕೊಂಡು ತಿನ್ಬೋದು. ಆಮೇಲೆ ಒಂದು ವಾರದ ತನಕನೂ ನೀವು ಫ್ರಿಜ್ ಒಳಗಿಟ್ಟು ಯೂಸ್ ಮಾಡ್ಕೋಬಹುದು. ಅದ್ರ ಮ್ಯಾಲೆ ನೀವು ಹೆಚ್ಚು ಯೂಸ್ ಮಾಡೋಕ್ಕೆ ಬರೋಂಗಿಲ್ಲ. ಸೊ ಆದಷ್ಟು ಇದನ್ನು ಬಿಸಿ ಬಿಸಿದ ಮಾಡಿಕೊಂಡು ಒಂದು ಎರಡು ದಿನಕ್ಕೆ ತಿಂದು ಖಾಲಿ ಮಾಡಿದ್ರೆ ಭಾಳ ಬೆಸ್ಟ್ ನೋಡ್ರಿ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಹಂಗೆ ಬೆಲ್ ಬಟನ್ನು ಕ್ಲಿಕ್ ಮಾಡಿರಿ, ಯಾಕಂದ್ರೆ ಮುಂದೆ ಹಾಕೋ ವಿಡಿಯೋಗಳನ್ನ ನೀವು ಮುಂಚೆ ನೋಡಬಹುದಲ್ಲ. ಸೊ ಸಿಗ್ತೀನಂತ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ take care, bye, thank you so much.